ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ನೆಲಗಡಲೆ ಬೆಲೆಗಳನ್ನು ದಿನಾಂಕ ಇಪ್ಪತ್ತೊಂದು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ಮೂರು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ವಿಧವಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನೆಲಗಡಲೆ ಬೆಲೆಗಳನ್ನು ನೋಡ್ತಿದ್ದೀವಿ ದಿನಾಂಕ ಇಪ್ಪತ್ತೊಂದು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ಮೂರು. ಗದಗ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ ಎರಡು ಸಾವಿರದ ನಾನ್ನೂರ ಅರವತ್ತಾರು, ಗರಿಷ್ಠ ಬೆಲೆ ಬಂದು ಏಳು ಸಾವಿರ ಏಳ್ನೂರ ಹತ್ತೊಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಇನ್ನೂರ ಎಪ್ಪತ್ನಾಲ್ಕು. ಗದಗ ಕೃಷಿ ಮಾರುಕಟ್ಟೆಯಲ್ಲಿ ಶೇಂಗಾ ಹಬ್ಬು ಹಬ್ಬು ವೆರೈಟಿ ನೆಲಗಡಲೆ ಕನಿಷ್ಠ ಬೆಲೆ ಬಂದು ಮೂರು ಸಾವಿರ ಇನ್ನೂರು, ಗರಿಷ್ಠ ಬೆಲೆ ಏಳು ಸಾವಿರ ನೂರ ತೊಂಬತ್ತೇಳು, ಮಧ್ಯಸ್ಥ ಬೆಲೆ ಬಂದು ಆರು ಸಾವಿರ ಮುನ್ನೂರ ಹನ್ನೊಂದು. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಕನಿಷ್ಠ ಬೆಲೆ ನಾಲ್ಕೂವರೆ ಸಾವಿರ, ಗರಿಷ್ಠ ಬೆಲೆ ಐದು ಸಾವಿರ, ಮಧ್ಯಸ್ಥ ಬೆಲೆ ಬಂದು ನಾಲ್ಕು ಸಾವಿರ ಏಳ್ನೂರ ಐವತ್ತು. ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ನೆಲಗಡಲೆ ಕನಿಷ್ಠ ಬೆಲೆ ಏಳು ಸಾವಿರ ಇನ್ನೂರ ಎಪ್ಪತ್ತು. ಇದು ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ಎರಡು ಏಳು ಸಾವಿರದ ಇನ್ನೂರ ಎಪ್ಪತ್ತು. ಯಾದಗಿರಿ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಕನಿಷ್ಠ ಬೆಲೆ ಏಳು ಸಾವಿರ ಮುನ್ನೂರ ಒಂಬತ್ತು. ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ಏಳು ಸಾವಿರದ ಮುನ್ನೂರ ಒಂಬತ್ತು ಹೋಗಿದೆ. ರಾಮದುರ್ಗ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ವೆರೈಟಿ ನೆಲಗಡಲೆ ಕನಿಷ್ಠ ಬೆಲೆ ಆರು ಸಾವಿರ ಆರುನೂರ ಎಂಬತ್ತೊಂಬತ್ತು, ಗರಿಷ್ಠ ಬೆಲೆ ಏಳು ಸಾವಿರ ಆರುನೂರ ಐವತ್ತೈದು, ಮಧ್ಯಸ್ಥ ಬೆಲೆ ಬಂದು ಏಳು ಸಾವಿರ ನಲವತ್ತೊಂಬತ್ತು. ಸ್ನೇಹಿತರೆ, ನಾವು ಇಲ್ಲಿ ನೋಡಿದರೆ ಗರಿಷ್ಠವಾಗಿ ಏಳು ಸಾ ಏಳು ಸಾವಿರದ ಆರುನೂರ ಐವತ್ತೈದು ರೇಟ್ ಹೋಗಿದೆ. ಇನ್ನು ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಗುಂಗ್ರಿ ವೆರೈಟಿ ನೆಲಗಡಲೆ ಕನಿಷ್ಠ ಬೆಲೆ ನಾಲ್ಕು ಸಾವಿರ ಐನೂರ ಎಪ್ಪತ್ತೈದು, ಗರಿಷ್ಠ ಹೆಚ್ಚಿನ ಬೆಲೆ ಆರು ಸಾವಿರ ಐನೂರ ಮೂವತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ನೂರ ಮೂವತ್ತೆಂಟು. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಮೂರು ಸಾವಿರ ಆರುನೂರ ಅರವತ್ತೊಂಬತ್ತು ಕನಿಷ್ಠ ಬೆಲೆ, ಏಳು ಸಾವಿರ ಐನೂರ ಅರವತ್ತೈದು ಗರಿಷ್ಠ ಬೆಲೆ, ಆರು ಸಾವಿರ ನೂರ ಎಪ್ಪತ್ತಾರು ಬಂದು ಮಧ್ಯಸ್ಥ ಬೆಲೆ. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿಯೇ ಶೇಂಗಾ ಹಬ್ಬು ವೆರೈಟಿ ಕನಿಷ್ಠ ಬೆಲೆ ಎರಡು ಸಾವಿರ ಮುನ್ನೂರ ನಲವತ್ತೊಂಬತ್ತು, ಗರಿಷ್ಠ ಬೆಲೆ ಏಳು ಸಾವಿರ ಎಂಟುನೂರ ಆರು, ಮಧ್ಯಸ್ಥ ಬೆಲೆ ಬಂದು ಐದು ಸಾವಿರ ಆರುನೂರ ಇಪ್ಪತ್ತೊಂಬತ್ತು. ಸವಣೂರು ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ವೆರೈಟಿ ನೆಲಗಡಲೆ ಕನಿಷ್ಠ ಬೆಲೆ ಬಂದು ಹದಿನೈದು ನೂರ ನಲವತ್ತೈದು ರೂಪಾಯಿ. ಇಲ್ಲಿ ಗರಿಷ್ಠ ಬೆಲೆ ಹೆಚ್ಚಿನ ಬೆಲೆ ಬಂದು ಏಳು ಸಾವಿರ ಎಂಟುನೂರ ಎಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಬಂದು ಆರು ಸಾವಿರ ನಾನ್ನೂರ ಎಂಟು. ಇನ್ನು ನಾವು ಇಲ್ಲಿ ಹುಬ್ಬಳ್ಳಿ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಶೇಂಗಾ ಗೆಜ್ಜೆ ವೆರೈಟಿ ಕನಿಷ್ಠ ಬೆಲೆ ಹನ್ನೆರಡು ನೂರ ಐವತ್ತು ರೂಪಾಯಿ ಹೋಗಿದೆ, ಗರಿಷ್ಠ ಬೆಲೆ ಬಂದು ಎಂಟು ಸಾವಿರ ಇನ್ನೂರ ಇಪ್ಪತ್ತಾರು, ಮಧ್ಯಸ್ಥ ಬೆಲೆ ಬಂದು ಆರು ಸಾವಿರ ಒಂದು ರೂಪಾಯಿ. ಸ್ನೇಹಿತರೆ, ಇದು ನೆಲಗಡ್ಡೆ ನೆಲಗಡ್ಡೆಗೆ ಸಂಬಂಧಿಸಿದ ಬೆಲೆಗಳು. ದಿನಾಂಕ ಬಂದು ಇಪ್ಪತ್ತೊಂದು ಇಪ್ಪತ್ತೊಂದು ಡಿಸೆಂಬರ್ ಇಪ್ಪತ್ತು ಇಪ್ಪತ್ತ್ಮೂರು. ಸ್ನೇಹಿತರೆ, ಇಂತಹ ಲೇಟೆಸ್ಟ್ ಕೃಷಿ ಮಾರ್ಕೆಟ್ಗಳ ಬೆಲೆಗಳ ವಿಡಿಯೋಸ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರ್ತೇವೆ.